ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ ಜಯರಾಮೇಗೌಡ ಕನಕಪುರ. ಇವತ್ತು ತಮಗೆ ತಿಳಿಸ್ಲಿಕ್ಕೆ ಬಯಸ್ತಿರುವಂಥ ವಿಚಾರ ಯಾವುದು ಅಂತ ಹೇಳೋದಾದರೆ, ಗ್ರಾಮೀಣ ಪ್ರದೇಶದ ರೆವಿನ್ಯೂ ಸೈಟ್ಗಳಿಗೂ ಇನ್ನು ಮುಂದೆ ಈ ಸ್ವತ್ತು ಭಾಗ್ಯ ಅನ್ನೋ ವಿಚಾರವಾಗಿ ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಪ್ರಥಮ ಬಾರಿಗೆ ನಮ್ಮ ಚಾನಲ್ನ ವೀಕ್ಷಿಸ್ತಿರುವಂಥ ವೀಕ್ಷಕರಾಗಿದ್ದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಏನು ಕರ್ನಾಟಕ ರಾಜ್ಯ ಸರ್ಕಾರವು ಗ್ರಾಮ ಪಂಚಾಯತ್ ಪ್ರದೇಶಗಳಲ್ಲಿರುವ ಅಕ್ರಮ ಬಡಾವಣೆಗಳ ಆಸ್ತಿದಾರರಿಗೆ ದೊಡ್ಡ ರಾಹತ್ ನೀಡಲಿದೆ. ಗ್ರಾಮೀಣ ಪ್ರದೇಶಗಳ ರೆವಿನ್ಯೂ ಸೈಟ್ಗಳಿಗೆ E-Katha ಸೌಲಭ್ಯವನ್ನು ವಿಸ್ತರಿಸುವ ನಿರ್ಧಾರಕ್ಕೆ ಅನುಮೋದನೆ ನೀಡಲಾಗಿದೆ. ಇದರೊಂದಿಗೆ ಅನೇಕ ವರ್ಷಗಳಿಂದ ನೋಂದಣಿ ಇಲ್ಲದೆ ತತ್ತರಿಸುತ್ತಿದ್ದ ಸಾವಿರಾರು ಆಸ್ತಿದಾರರು ಈಗ ಕಾನೂನುಬದ್ಧ ಮಾನ್ಯತೆ ಪಡೆಯಲು ಸಾಧ್ಯವಾಗುವುದು. ಏನು ರೆವಿನ್ಯೂ ಸೈಟ್ಗಳಿಗೆ E-Katha ಕೊಡೋದ್ರಿಂದ ಏನು ಹಲವಾರು ವರ್ಷಗಳಿಂದ ಈ ಖಾತೆಯನ್ನು ಪಡ್ಕೊಳ್ಳಿಕ್ಕೆ ಏನೂ ಸಾಧ್ಯವಾಗಿರಲ್ಲ ಅಂಥ ನಾಗರಿಕರಿಗೆ ಈ ಸೌಲಭ್ಯದಿಂದ ತುಂಬ ಅನುಕೂಲ ಆಗ್ತದೆ. ಮತ್ತು ಈ ಖಾತೆ ಸೌಲಭ್ಯದಿಂದ ಇದುವರೆಗೆ ಪಂಚತಂತ್ರ ಎರಡು ವ್ಯವಸ್ಥೆಯಲ್ಲಿ ಒನ್ ಪಾಯಿಂಟ್ ಫೋರ್ ಜೀರೋ ಲಕ್ಷ ಆಸ್ತಿಗಳು ನೋಂದಾಯಿಸಲ್ಪಟ್ಟಿದ್ದು, ಈ ಸ್ವತ್ತು ಪೋರ್ಟಲ್ ಮೂಲಕ ನಲವತ್ನಾಲ್ಕು ಲಕ್ಷ ಆಸ್ತಿಗಳಿಗೆ E-Katha ನೀಡಲಾಗಿತ್ತು. ಈಗ ಉಳಿದ ತೊಂಬತ್ತಾರು ಲಕ್ಷಕ್ಕೂ ಹೆಚ್ಚು ಆಸ್ತಿಗಳಿಗೆ ಈ ಸೌಲಭ್ಯವನ್ನು ವಿಸ್ತರಿಸಲಾಗುತ್ತಿದೆ. ಹೊಸದಾಗಿ ನಿರ್ಮಾಣವಾದ ಅನಧಿಕೃತ ಲೇಔಟ್ಗಳಲ್ಲಿರುವ ಸಾವಿರಾರು ಸೈಟ್ಗಳಿಗೂ ಈ ಸ್ವತ್ತಿನ ಪೋರ್ಟಲ್ನಲ್ಲಿ ಲೆವೆನ್ ಬಿ ಅನ್ವಯದಡಿಯಲ್ಲಿ ಮಾನ್ಯತೆ ನೀಡಲಾಗುವುದು. ಏನು ಈ ಹಿಂದೆ ಪಂಚತಂತ್ರ ಟೂ ವ್ಯವಸ್ಥೆಯಲ್ಲಿ ಏನು ಅಪ್ಲೋಡ್ ಮಾಡಿದ್ದು ಅದರಲ್ಲಿ ಒನ್ ಪಾಯಿಂಟ್ ಫೋರ್ ಜೀರೋ ಲಕ್ಷ ಆಸ್ತಿಗಳು ರಿಜಿಸ್ಟರ್ ಆಗಿದ್ದು, ಇನ್ನು ಉಳಿಕೆ ಏನು ತೊಂಬತ್ತಾರು ಲಕ್ಷ ಆಸ್ತಿಗಳಿದ್ದು ಅವುಗಳು ಕೂಡ ಇವತ್ತು ಏನು ಈ ಸ್ವತ್ತು ಭಾಗ್ಯವನ್ನು ಕಲ್ಪಿಸಲಾಗ್ತಾ ಇದೆ. ಮತ್ತು ಆಸ್ತಿದಾರರಿಗೆ ನ್ಯಾಯ ಮತ್ತು ಸ್ಥಿರತೆ. ಈ ನಿರ್ಧಾರದಿಂದ ಗ್ರಾಮೀಣ ಪ್ರದೇಶಗಳಲ್ಲಿರುವ ಅನಧಿಕೃತ ಬಡಾವಣೆಗಳಲ್ಲಿನ ಆಸ್ತಿದಾರರಿಗೆ ಕಾನೂನುಬದ್ಧ ಮಾನ್ಯತೆ ಸಿಗಲಿದೆ. ಇದರಿಂದ ಬ್ಯಾಂಕ್ ಸಾಲ, ವಿಮೆ ಮತ್ತು ಇತರ ಸರ್ಕಾರಿ ಯೋಜನೆಗಳ ಪ್ರಯೋಜನಗಳನ್ನು ಪಡೆಯಲು ಸರ್ಕಾರಿ ಸೇವೆಗಳಿಗೆ ದಾಖಲೆಗಳನ್ನು ಅವರಿಗೆ ಸುಲಭವಾಗುವುದು. ಇದಲ್ಲದೆ ಸುಗಮವಾಗಿ ಆಸ್ತಿ ಸುಗಮವಾಗಿ ಸಲ್ಲಿಸುವುದು, ಆಸ್ತಿ ವಹಿವಾಟುಗಳನ್ನು ಪಾರದರ್ಶಕವಾಗಿ ನಡೆಸುವುದು ಮುಂತಾದ ಪ್ರಯೋಜನಗಳು ಲಭ್ಯವಾಗಲಿವೆ. ಏನು ಈ ಸ್ವತ್ತು E-Katha ಏನೀಗ ಹೊಸದಾಗಿ ಜಾರಿ ತರುತ್ತೆ ಯೋಜನೆ, ಇದರಿಂದ ಹಲವಾರು ಜನಗಳಿಗೆ ಹಲವಾರು ಪ್ರಯೋಜನಗಳು ಸಿಗುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಮುಂದಿನ ಹಂತದಲ್ಲಿ ಅಂದರೆ ಸರ್ಕಾರವು ಈ ತಿಂಗಳ ಅಂದರೆ ಜುಲೈ ತಿಂಗಳ ಕೊನೆಯೊಳಗೆ ಪಂಚತಂತ್ರ ಟೂ ತಂತ್ರಾಂಶವನ್ನು ನವೀಕರಿಸಿ ಹೊಸ ವ್ಯವಸ್ಥೆಯನ್ನು ಜಾರಿಗೆ ತರಲಿದೆ. ಆಸ್ತಿದಾರರು ತಮ್ಮ ದಾಖಲಾತಿಗಳನ್ನು ಪರಿಶೀಲಿಸಿ ಅಗತ್ಯವಿದ್ದಲ್ಲಿ ಸರಿಪಡಿಸಿಕೊಳ್ಳುವ ಸಮಯವನ್ನು ನೀಡಲಾಗುವುದು. ಇದು ರಾಜ್ಯದ ಗ್ರಾಮೀಣ ಪ್ರದೇಶಗಳಲ್ಲಿ ಭೂ ನೋಂದಣಿ ಮತ್ತು ಆಸ್ತಿ ಹಕ್ಕುಗಳನ್ನು ಸುಧಾರಿಸುವ ದಿಶೆಯಲ್ಲಿ ಒಂದು ಮಹತ್ವದ ಹೆಜ್ಜೆಯಾಗಿರುವಂಥದ್ದನ್ನು ನಾವು ಕಾಣಬಹುದಾಗಿದೆ. ಮತ್ತು ಈ ಕ್ರಮದ ಬಗ್ಗೆ ಹಲವಾರು ಟೀಕೆ ಟಿಪ್ಪಣಿಗಳನ್ನ ಬರ್ತಿರುವಂಥದ್ದನ್ನು ಕೂಡ ನಾವು ಕಾಣಬಹುದಾಗಿದೆ. ಅದನ್ನು ನಾವು ಈ ಮುಂದಿನಂತೆ ನೋಡ್ಬೋದಾಗಿದೆ. ಈ ಕ್ರಮವು ಅಕ್ರಮ ನಿರ್ಮಾಣಗಳಿಗೆ ಪ್ರೋತ್ಸಾಹ ನೀಡುತ್ತದೆ ಎಂಬ ಟೀಕೆಗಳಿದ್ದರೂ ಸರ್ಕಾರವು ಇದನ್ನು ಆಸ್ತಿದಾರರ ಹಿತರಕ್ಷಣೆ ಮತ್ತು ಆಡಳಿತಾತ್ಮಕ ಸುಧಾರಣೆ ಎಂದು ಪರಿಗಣಿಸಿದೆ. ಹೀಗಾಗಿ ಗ್ರಾಮೀಣ ಪ್ರದೇಶದಲ್ಲಿನ ಲಕ್ಷಾಂತರ ಜನರಿಗೆ ಭೂಸ್ವಾಮ್ಯದ ನ್ಯಾಯ ಸಿಗಲಿದೆ ಎಂಬುದು ಕೂಡ ಸರ್ಕಾರದ ವಾದವಾಗಿದೆ. ಏನು ಇಲ್ಲಿವರೆಗೂ ತಾವೇನು ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ರಿ, ಇದರಿಂದ ತಮಗೆ ಅನುಕೂಲ ಆಗಿದೆ ಅಂತ ನಾನಾದರೂ ಭಾವಿಸಿದ್ದೀನಿ. ತಮ್ಗೆ ಅನುಕೂಲ ಆಗಿರೋ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಹಾಗೂ ರೆವಿನ್ಯೂ ಸೈಟ್ಗಳನ್ನು ಹೊಂದಿರುವಂಥ ನಾಗರಿಕರಿಗೆ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಚಾರವನ್ನು ತೆಗೆದುಕೊಂಡು ತಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ಧನ್ಯವಾದಗಳು.